ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಮೇಕೆ ಮತ್ತು ಕುರಿ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಸೋಮವಾರ ಕುರಿ ಮತ್ತು ಮೇಕೆ ಸಂತೆ ಆಗುತ್ತೆ. ಈ ವಿಡಿಯೋದಲ್ಲಿ ವಿವರವಾಗಿ ಕುರಿ ಮತ್ತು ಮೇಕೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆಲ್ಲ ಮಾಹಿತಿ ಕೊಡುತ್ತೇನೆ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ರಾಯಚೂರು ಜಿಲ್ಲೆಯಲ್ಲಿ ಬರುತ್ತೆ ಸಿಂಧನೂರು. ಇಲ್ಲಿ ಪ್ರತಿ ಸೋಮವಾರ ಸಂತೆ ಆಗುತ್ತೆ ಫ್ರೆಂಡ್ಸ್. ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತಿನ ಸಂತೆ ಫ್ರೆಂಡ್ಸ್. ಇಲ್ಲಿ ಪ್ರತಿ ಸೋಮವಾರ ಸಿಂಧನೂರಲ್ಲಿ ಈ ಥರ ಸಾಕಾಣಿಕೆಗೆ ಬೇಕಾಗುವಂಥ ಮರಿ ಸಂತೆ ಕೂಡ ಈ ಕಡೆ ಸಪ್ರೇಟಾಗಿ ಆಗುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಸಾಕಾಣಿಕೆ ಬೇಕಾಗುವಂಥ ಮರಿಗಳು ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತೀನಿ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಮರಿಗಳೆಲ್ಲ ಬಂದಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಿಮಗೆ ಸಾಕಾಣಿಕೆ ಬೇಕಾಗುವಂಥ ಮರಿಗಳು ತೋರಿಸ್ತಾ ಇದ್ದೀನಿ. ಟೋಟಲ್ ಇಲ್ಲಿ 15 ಟಗರು ಮರಿ ಇದೆ. ಏನ್ ಎಷ್ಟ 15 ಅಂದ್ರ 15 ಮರಿ ಇದೆ.
ಹಾ, 15 ಅದಾವ ಅಣ್ಣ.
ಎಷ್ಟು ತಿಂಗಳ ನೀವು?
ಇವು 3 ತಿಂಗಳು ಮರಿ ಅಣ್ಣ.
3 ತಿಂಗಳ ಮರಿ.
ಹಾ, 3-3.5 ತಿಂಗಳು ಮರಿ.
3-3.5 ತಿಂಗಳ ಅಂತೀರಾ?
ಹೌದಣ್ಣ.
ಓಕೆ, 3-3.5 ತಿಂಗಳ ಮರಿಗಳು ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ಇಲ್ಲಿ ಇದ್ರಾಗೆಲ್ಲ ಮಿಕ್ಸ್ ಅವಣ?
ಮಿಕ್ಸ್ ಐತೆ ಅಣ್ಣ. ಇವ್ ಎರಡೊಂದ್ ಎರಡು ಮೂರು ಅಷ್ಟೇ ಕಡೆ ಮರಿ.
ಇವೊಂದು ಬೇರೆ ಜಾತಿ ಕಾಣ್ತಾವಲ್ಲ, ಅದಕ್ಕೆ ಕೇಳಿದ್ದು.
ಹಾ ಹಾ, ಜವಾರಿ ಅಣ್ಣ, ಪಕ್ಕ ಜವಾರಿ.
ಈ ಜವಾರಿನ ಇದು? ಪಕ್ಕ ಜವಾರಿ ಮರಿಗಳು ಅಂತ ಹೇಳ್ತಾ ಇದಾರೆ. ಅಣ್ಣ 15 ಅಂದ್ರಲ್ಲ, ರೇಟ್ ಏನ್ ಹೇಳ್ತಿದ್ರಣ್ಣ?
ಹಾ, 15 ಅದಾವ ಅಣ್ಣ. ಕೊಟ್ಟಿದ್ವಿ, ಈಗಾಗಲೇ ಕೊಟ್ಟಿದ್ವಿ ಅಣ್ಣ ಒಂದ್ ದಿವಸ. ಇವು 15 ಉಳಿದಿದಾವು.
ಹಾ, 15 ಉಳ್ದವ.
ಹಾ,
ಓಕೆ, ರೇಟ್ ಏನ್ ಹೇಳ್ತೀರಣ್ಣ ಇವು?
ಇವು 6,500 ಹೇಳ್ತೀವಿ ಅಣ್ಣ, ಕೊಡೋದು 6,000, 6,100, 200.
6.5 ಹೇಳೋದು, 6 ತನಕ ಬಿಡ್ತೀರಾ?
ಹಾ, 6.5 ಹೇಳ್ತೀವಿ, ಕೊಡೋದು 6,000.
6,000 ತನಕ ಬಿಡ್ತೀರಾ?
ಹಾ, 6,100, 200.
ಓಕೆ, 6,500 ಹೇಳೋದು, 6,000 ಬಂದ್ರೆ ಬಿಡ್ತೀವಿ ಅಂತ ಇದ್ದಾರೆ. ಈ ತರ ಮರಿಗಳು ಇದೆ.
ಸೆಟ್ಟಿ ಮೇಸ ಮರಿ ಅಣ್ಣ ಇದು.
ಶೆಡ್ ಅಲ್ಲಿ ಮೇಸೋ ಮರಿ ಅಂತ ಹೇಳ್ತಾ ಇದ್ದಾರೆ. ಸರಣ ಪ್ರಕಾಶ್, ಯಾವ್ರು?
ಪ್ರಕಾಶ್ ಅಣ್ಣ, ದನಕನ ದೊಡ್ಡಿ ಅಣ್ಣ, ಕುಕ್ಕುಂಪಳ್ಳಿ ಹತ್ರ, ಕೊಪ್ಪಳ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
6362723766 ಅಣ್ಣ.
ಓಕೆ, ಈ ತರ ಮರಿಗಳು ಏನಾದ್ರು ಬೇಕಾ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಈ ಕಡೆ ಒಂದ್ ಕಡೆ ಸಪ್ರೇಟ್ ಆಗಿ ಸಾಕಾಣಿಕೆಗೆ ಬೇಕಾಗುವಂತ ಮರಿಗಳೇ ಇರುತ್ತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ ನೋಡಿ. ಪ್ರತಿಯೊಂದು ಮರಿ ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ. ಈ ತರ ಗುಂಪು ಗುಂಪಾಗಿ ಈ ಕಡೆ ಮರಿಗಳು ಇರುತ್ತೆ. ಒಳ್ಳೆ ಯೂನಿಕ್ ಮರಿಗಳೇ ನಿಮ್ಗೆ ತೋರಿಸ್ತಾ ಇದೀನಿ ಈ ವಿಡಿಯೋದಲ್ಲಿ ನೋಡಿ. ಇಲ್ಲೂ ಕೂಡ ಕಂಗೂರಿ ಮರಿಗಳು ಇದೆ, ಟವರ್ ಮರಿಗಳು, ಒಳ್ಳೆ ಜವಾರಿ ಮರಿ ಇದು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಮರಿಗಳು ಒಂದ್ ಕಡೆ ಸಪ್ರೇಟ್ ಆಗಿ ಸಿನ್ನೂರು ಸಂತೆಯಲ್ಲಿ ಇರುತ್ತೆ. ಸಾಕಾಣಿಕೆ ಬೇಕಾಗುವಂತ ಮರಿಗಳೇ ನಿಮ್ಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಫ್ರೆಂಡ್ಸ್. ಇಲ್ಲೊಂದಿಷ್ಟು ಮರಿಗಳಿದೆ, 20 ಇದೆ ಅಂತ ಹೇಳ್ತಾ ಇದ್ದಾರೆ ಟೋಟಲ್. ಅಣ್ಣ, ನೀವು ರೈತರ ವ್ಯಾಪಾರದವರ?
ವ್ಯಾಪಾರದಾರರು ರೈತರು ಕೊಡೋಣ.
ಎರಡು.
ಹಾಂ,
ಓಕೆ, ವ್ಯಾಪಾರನ ಮಾಡ್ತೀವಿ, ರೈತರು ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಅಣ್ಣ? 20 ಮರಿ ಅಂದ್ರ ಎಷ್ಟು ತಿಂಗಳ ಅಣ್ಣ ನೀವು?
20 ಮರಿ ಅದಾವಣ್ಣ. ಅಣ್ಣ ಇವು 5800 ಬಂದ್ರೆ ಬಿಡ್ತೀವಿ ಲಾಸ್ಟ್ ಅಣ್ಣ.
5800 ಹೇಳ್ತಾ ಇದ್ದೀರಾ.
6000 ಹೇಳ್ತೀವಿ, 5800 ಬಂದ್ರೆ ಬಿಡ್ತೀವಿ.
6000 ಹೇಳೋದು, 5800 ಬಂದ್ರೆ ಬಿಡ್ತೀರಾ.
5800 ಬಂದ್ರೆ ಬಿಡ್ತೀವಿ
ಎಷ್ಟು ತಿಂಗಳ ಅಣ್ಣ ಇವು?
ಅಣ್ಣ. ಇವು 2.5ರಿಂದ 3 ತಿಂಗಳ ಒಳಗಡೆ ಇದಾವೆ.
2.5-3 ತಿಂಗಳು ಅದಾವ. ಓಕೆ, 2.5 ತಿಂಗಳು ಮರಿ ಕೂಡ ಇದೆ ಇದರಲ್ಲಿ. 2 ತಿಂಗಳ 2.5 ತಿಂಗಳ ಮರಿಗಳು ಇದೆ.
ಓಕೆ, ಫೈನಲ್ ಎಷ್ಟು ಬಿಡ್ತೀರಣ್ಣ?
5800 ಅಣ್ಣ ಬಿಡೋದು.
5800.
ಹಾಂ, 800 ಅಣ್ಣ.
ಓಕೆ, 5800 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಮರಿಗಳು ನಿಮ್ಗೆ ತೋರಿಸಿದ್ದೀನಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಅಣ್ಣ, ನಿಮ್ಮ ಹೆಸರು?
ಫಕೀರಪ್ಪ ಅಂತ ಹೇಳಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9980658105 ಅಣ್ಣ.
ಓಕೆ, ನಿಮ್ಮ ಊರು ಯಾವ್ದಂದ್ರ?
ಅಣ್ಣ, ಇಲ್ಲಿ ಕುಕನಪಳ್ಳಿ ಹತ್ರ ದನಕದೊಡ್ಡಿ ಅಂತ ಹೇಳಿ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ. ನಿಮ್ಗೆಲ್ಲ ಯೂನಿಕ್ ಮರಿಗಳು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಒಳ್ಳೆ ಮರಿಗಳಿದೆ. ಏನ್ ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ. ವ್ಯಾಪಾರದವ್ರ ಅಣ್ಣ ನೀವು?
ಹಾಂ ಅಣ್ಣ. ಹಾಂ,
ವ್ಯಾಪಾರ ಮಾಡ್ತಾರೆ ಅಂತ ಇವ್ರು. ಎಷ್ಟು ಅಣ್ಣ ಟೋಟಲ್?
ಇವು 26 ಅದ ಅಣ್ಣ.
26 ಮರಿ.
ಹಾಂ,
ಓಕೆ, 26 ಮರಿ ಇದೆ ಟೋಟಲ್ ಇದರಲ್ಲಿ. ಎಷ್ಟು ತಿಂಗಳು ಅಣ್ಣ ಇವು?
ಇವು 4 ತಿಂಗಳು ಅಣ್ಣ.
4-5 ತಿಂಗಳು, 4 ತಿಂಗಳು ಅದಾವ, 3-4 ತಿಂಗಳು.
ಹಾಂ ಹಾಂ ಹಾಂ, 3-4 ತಿಂಗಳು ಅದಾವ.
ಓಕೆ, 3ರಿಂದ 4 ತಿಂಗಳ ಮರಿಗಳು ಇದು. ಅಣ್ಣ, ಏನ್ ಹೇಳ್ತಿದ್ದಾರೆ ರೇಟು?
ಇವು 6,800 ಹೇಳಿ ಅಣ್ಣ.
6800.
800 ಹೇಳಿ.
6800 ಹೇಳ್ತಾರೆ. ಈ ತರ ಇದೆ ಮರಿಗಳು. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅದು 6 ಮೇಲೆ ಬಂದ್ರೆ ಬಿಡ್ತೀವಿ ಅಣ್ಣ.
6 ಮೇಲೆ ಅಂದ್ರೆ 6100 ಹಂಗ್ ಬಂದ್ರೆ ಬಿಡ್ತೀರಾ?
ಹಾಂ, 100 200 ಬಂದ್ರೆ ಬಿಟ್ಟು ಬಿಡ್ತೀವಿ. 6100 200 ಬಂದ್ರೆ ಬಿಟ್ಟು ಬಿಡ್ತೀವಿ.
100 200 ಬಂದ್ರೆ ಬಿಡ್ತೀರಾ?
ಹಾಂ,
ಓಕೆ ಫ್ರೆಂಡ್ಸ್, 6100 200 ಮೇಲೆ ಬಂದ್ರೆ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ.
ಹೇಳಿಲ್ಲ.
ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಫ್ರೆಂಡ್ಸ್, ಒಂದೊಂದು ಮರಿ 6100 ತನಕ ಆದ್ರೆ ಬಿಡ್ತಾರೆ ಅಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸಿದ್ದೀನಿ. ಅಣ್ಣ, ನಿಮ್ಮ ಹೆಸರು?
ಮುತ್ತಣ್ಣ ಅಂತ ಅಣ್ಣ, ದನಕಂದಡ್ಡಿ, ಕುಕನಪಳ್ಳಿ ಹತ್ರ.
ಯಾವ್ರು? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, 9110421482.
Mobile number? Okay,
ಕೇಳೋಣ. ಇಲ್ಲ ಮ್ಯಾಗ ಐತಣ್ಣ, ಕೇಳಕ್ ಕುಂತಾರ.
ವ್ಯಾಪಾರ ನಡೀತಾ ಇದೆ, ಚಂಚ್ಗಾರ್ ಕೊಡ್ತಾ ಇದಾರೆ. ಏನ್ ಹೇಳ್ತಾರೆ ಕೇಳೋಣ.
ಇಲ್ಲ ಕೇಳ್ಬೇಕ್ರಣ್ಣ.
ಎಷ್ಟು ಕೇಳ್ತಾ ಇದ್ರಣ್ಣ?
5,000 5,500.
5,500 ಕೇಳ್ತಾ ಇದ್ದೀರಾ? ಓಕೆ ಫ್ರೆಂಡ್ಸ್, ಈ ಮರಿಗಳು 5,500 ಕೇಳ್ತಾ ಇದಾರೆ. ಚಂಚ್ಗಾರ್ ಕೂಡ ಕೈಯಲ್ಲಿ ಹಿಡಿದಾರೆ 100 ರೂಪಾಯಿ. ಅಣ್ಣವರು ತಗೊಂತ ಇಲ್ಲ. ಅಣ್ಣ, ನೀವು ಎಷ್ಟಾದ್ರೂ ಬಿಡ್ತೀರಾ?
6 ಮೇಲೆ ಬಂದ್ರೆ ಬಿಡ್ತೀವಿ ಅಣ್ಣ.
6 ಮೇಲೆ ಅಂದ್ರೆ ಅವಾಗ್ಲೇ ನೀವು 6100 ಹಂಗೆ ಹೇಳಿದ್ದೀರಾ.
ಹಾ ಹಾ.
ಓಕೆ, 5.5 ತನಕ ಕೇಳ್ತಾ ಇದ್ದಾರೆ. 6 ಮೇಲೆ ಬಂದ್ರೆ ಬಿಡ್ತೀವಿ ಅಂತಿದ್ದಾರೆ. ಈ ತರ ಮರಿಗಳು 6 ಮೇಲೆ ಕೂಡ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಸಿಂಧನೂರು ಟಗರು ಮರಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ. ಟೋಟಲ್ 41 ಇದೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ನಿಮ್ಗೆಲ್ಲ ಮರಿಗಳು ಫಸ್ಟ್ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ, ಒಳ್ಳೆ ಯೂನಿಕ್ ಮರಿಗಳಿದೆ. ಅಣ್ಣ, ಎಷ್ಟು ತಿಂಗಳು ಅಣ್ಣ?
2.5ರಿಂದ 3 ತಿಂಗಳು ಅದಾವ.
3 ತಿಂಗಳ ಮರಿಗಳು, 3-3.5 ತಿಂಗಳ ಮರಿ ಇರ್ಬೋದು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ರೇಟ್ ಏನ್ ಹೇಳ್ತಿದ್ದೀರಾ?
ಅಣ್ಣ 6,500 ಹೇಳ್ತಾ ಇದೀವಿ ಅಣ್ಣ.
6.5.
6.5 ಹೇಳ್ತಾ.
ಓಕೆ, 6,500 ಒಂದ್ ಮರಿಗೆ ಹೇಳ್ತಾ ಇದ್ದಾರೆ. ಟೋಟಲ್ 41 ಮರಿ ಇವ್ರ ಗುಂಪಿದೆ.
ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದ್ ಮರಿ?
ಅಣ್ಣ, 6100 200 ಬಂದ್ರೆ ಬಿಡ್ತೀವಿ ಅಣ್ಣ.
6100 ಅಂದ್ರೆ ಬಿಡ್ತೀರಾ?
ಹ್ಞೂ ಅಣ್ಣ.
ಓಕೆ, 6100, 6000 ತನಕ ಆದ್ರೆ ಬಿಡ್ತೀರಾ?
ಇಲ್ಲ ಅಣ್ಣ, 2000 6200 100.
6100 ಫೈನಲ್ ಅಂತೀರಾ? ಓಕೆ, 6100 ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಮರಿಗಳು ಸಿನ್ನೂರಲ್ಲಿ 6100ಕ್ಕೆ ನಿಮ್ಗೆ ಸಿಗುತ್ತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಹೆಸರು?
ಪಂಪಾಪತಿ ಅಣ್ಣ.
ಯಾವ್ರು?
ದನಕಂದಡಿ ಅಣ್ಣ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
77 60 77 60 15 17 96.
ಹಾ. ಫ್ರೆಂಡ್ಸ್, ಈ ತರ ಮರಿ ಏನಾದ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದು ಗುಂಪು ತೋರಿಸಿದೀನಿ, ಇದು 41ರದ್ದು.
ವಿಡಿಯೋ ಮಾಡಕತ್ತೀರ ನೀವು?
ಆಮೇಲೆ ಈ ಕಡೆ ಒಂದು ಗುಂಪಿದೆ, ಇದು ಕೂಡ 41 ಇದೆ. ಇಲ್ಲಿ ನಮ್ಮ ರೈತರ ವ್ಯಾಪಾರದವರ ಅಣ್ಣ?
ಹಾಂ, 41. ಹಾಂ, 40. ಹಾಂ ಹಾಂ, ವ್ಯಾಪಾರದಾರ.
ವ್ಯಾಪಾರದವರ? ವ್ಯಾಪಾರದವ್ರ ಅಂತೇವ್ರ. ಇಷ್ಟೆಲ್ಲ ಮರಿಗಳು ಇಲ್ಲಿ ಸಿನ್ನೂರು ಸಂತೆಯಲ್ಲಿ ತಂದಿದ್ದಾರೆ. ಟೋಟಲ್ 41 ಮರಿ ತಂದಿದ್ದಾರೆ. ಇವು ಎಷ್ಟು ತಿಂಗಳು ಅಣ್ಣ?
ಇವು ಒಂದು 3 ತಿಂಗಳು ಐತ್ರಿ.
3 ತಿಂಗಳ ಮರಿಗಳು. ಓಕೆ, ಒಳ್ಳೆ ಯೂನಿಕ್ ಮರಿಗಳೇ ಇದೆ. 3 ತಿಂಗಳ ಮರಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ರೇಟ್ ಏನ್ ಹೇಳ್ತೀರಾ ಒಂದ್ ಮರಿಗೆ?
ಹೇಳೋದು 8,000 ಹೇಳಿವಣ, 7,500 ಮೇಲೆ ಬಂದರೆ ಕೊಡ್ತೀವಿ.
ಹೇಳೋದು 8,000. 7.5 ಬಂದ್ರೆ ಬಿಡ್ತೀರಾ?
7.5 ಬಂದರೆ ಕೊಡ್ತೀವಿ.
ಓಕೆ, ಒಂದ್ ಮರಿಗೆ 7.5 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. 8,500 ಹೇಳೋದು, ಒಂದ್ ಮರಿಗೆ 7,500 ಫೈನಲ್ ರೇಟ್ ಹೇಳ್ತಾರೆ. ಅಣ್ಣ, ನಿಮ್ಮ ಹೆಸರು?
ಹಾಂ, ಮಾರುತಿ ರೀ, ಮಾರುತಿ ಮಾರುತಿ.
ನಿಮ್ಮ ಹೆಸರು? ಮಾರುತಿ. ಯಾವ್ರು?
ದನಕಂದಡ್ಡಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99 72 56 56 24 24.
99 72 56 56 2 24. Okay friends, 7,500 ಅಂತ ಹೇಳಿದ್ದಾರೆ ಒಂದ್ ಮರಿಗೆ. ಅಷ್ಟು ಮರಿ ತಗೊಂಡ್ರೆ ಎಷ್ಟು ಡಿಸ್ಕೌಂಟ್ ಕೊಡ್ತಾರೆ ಕೇಳೋಣ ಅವರಿಗೆ. ಅಣ್ಣ, ಟೋಟಲ್ ಅಷ್ಟು ಮರಿ ಟೋಕ ತಗೊಂಡ್ರೆ ಹೆಂಗ್ ಕೊಡ್ತೀರಾ?
50-100 ಹೆಚ್ಚು ಕಡಿಮೆ ಕೊಡ್ತೀವಣ್ಣ. 400ರಲ್ಲಿ ಕೊಡ್ತೀವಿ ಫೈನಲ್.
ಅಂದ್ರೆ 7,400 ತನ ಬಿಡ್ತೀರಾ?
ಹಾಂ, 400. ಹಾಂ, 400.
ಓಕೆ, 7,400 ತನ ಬಿಡ್ತಾರಂತೆ. ಒಂದ್ ಮರಿಗೆ 100 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಇವರು ಟೋಟಲ್ ತಗೊಂಡ್ರೆ. ಈ ತರ ಮರಿಗಳು 7,400ರಲ್ಲಿ ಟೋಕ ತಗೊಂಡ್ರೆ ನಿಮ್ಗೆ ಸಿಗುತ್ತೆ. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿ ಇದೆ, ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಷ್ಟು ಏಳು ಅಣ್ಣ? ಎಂಟು ಏಳು ಮರಿ ಇದೆ. ಅಣ್ಣ, ಎಷ್ಟು ತಿಂಗಳು ಅಣ್ಣ ಇವು?
6 ತಿಂಗಳು.
ನಾಲ್ಕೈದು ತಿಂಗಳು ಅದಾವ. ಓಕೆ, 4-5 ತಿಂಗಳು ಮರಿ ಇದು. ರೇಟ್ ಏನ್ ಹೇಳ್ತೀರ ಅಣ್ಣ?
7,500 ಹೇಳಿದ್ವಿ.
7,500. ಓಕೆ, ಒಂದ್ ಮರಿಗೆ 7,500 ಹೇಳ್ತಾರೆ. ಅಣ್ಣ, ಎಷ್ಟು ಫೈನಲ್ ಎಷ್ಟಾದ್ರೂ ಬಿಡ್ತೀಯ ಅಣ್ಣ?
ಫೈನಲ್ ಅನ್ನ 6,500 ಆದ್ರೆ ಬಿಡ್ತೀವಿ ನೋಡೋಣ.
6.5 ಆದ್ರೆ ಬಿಡ್ತೀರಾ? ಓಕೆ, 6,500 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ರೇಟ್
ನಿಮ್ಗೆಲ್ಲ ಮರಿಗಳು ವಿವರವಾಗಿ ತೋರಿಸ್ತಾ ಇದೀನಿ. ಈ ತರ ಮರಿಗಳು 6.5ರಲ್ಲಿ ಸಿಗುತ್ತೆ.
ಮರಿ ಚೆನ್ನಾಗಿದೆ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಗಾರ್ಲಿಂಗಪ್ಪ ಅಣ್ಣ, ದನ್ಕೊಂದೊಡ್ಡಿ.
ಯಾವ್ರು? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
86 18 53 12 63 ಅಣ್ಣ.
ಓಕೆ, 6.5 ಆದ್ರೆ ಫೈನಲ್ ಬಿಡ್ತೀರಣ್ಣ?
ಹಾಂ, ಫೈನಲ್ ಬಿಡ್ತೀವಿ ಅಣ್ಣ.
ಓಕೆ, 6,500 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿ ಇದೆ, ನಿಮ್ಗೆಲ್ಲ ಈ ಗುಂಪು ತೋರಿಸ್ತಾ ಇದ್ದೀನಿ.
8.5 ಹೇಳದಪ್ಪ, 7.5 ಮೇಲೆ ಬಂದ್ರೆ ಕೊಡೋದು.
61 ಅಣ್ಣ?
ಹಾ, 65.
65. ಓಕೆ, ಟೋಟಲ್ 65 ಮರಿಗಳು ಇದು. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಷ್ಟು ತಿಂಗಳು ಅಣ್ಣ ಇವು?
3.5 ತಿಂಗಳ, 3.5 ತಿಂಗಳ.
ಅಣ್ಣ, 3 ತಿಂಗಳದ ಮರ ಐತದ
ಮೂರುವರೆ ತಿಂಗಳ ಮರಿಗಳು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಒಳ್ಳೆ ಯೂನಿಕ್ ಮರಿಗಳು. ಅಣ್ಣ, ಏನ್ ಹೇಳ್ತೀರಾ ಒಂದ್ ಮರಿ ರೇಟು?
ಅಣ್ಣ. ರೇಟ್ ಹೇಳೋದು 8,800.
8,800 ಹೇಳ್ತಾ ಇದೀರಾ?
ಹಾ, ಏನಣ್ಣ, ಮತ್ತೆ 8ರ ತನಕ ಬಂದ್ರೆ ಹೆಚ್ಚು ಕಡಿಮೆ 100-200 ಕೊಡೋದು.
ಹಾ, 8 ತನ ಬಂದ್ರೆ ಬಿಡ್ತೀರಾ?
ಹಾ, ಅಷ್ಟೇ.
ಓಕೆ, 8,000 ತನ ಆದ್ರೆ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಹಾ ಅಣ್ಣ, ಅಬ್ಬಾಸ್ ಅಂತ ನನ್ನ ಹೆಸರು.
ಅಣ್ಣ, ನಿಮ್ಮ ಹೆಸರು? ಯಾವ್ರು?
ಅಣ್ಣ, ಇದೇ ಊರು ಅಣ್ಣ, ಲೋಕಲ್.
ಲೋಕಲ್ ಅವರ, ಸಿನ್ನೂರವರ?
ಹಾ ಹಾ
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಲಾಸ್ಟ್ ಫೈನಲ್?
ಅಣ್ಣ, ಲಾಸ್ಟ್ 100-200 ಕಮ್ಮಿ ಬಂದ್ರೆ ಬಿಡ್ತೀವಣ್ಣ. 8ಕ್ಕೆ 7,800 900 ಅಂದ್ರೆ ಬಿಡ್ತೀವಣ್ಣ. ಹಾ ಅಣ್ಣ, ಹಾ ಅಣ್ಣ.
7,800 900 ಬಂದ್ರೆ ಬಿಡ್ತೀರಾ? ಓಕೆ, ಒಂದೊಂದ್ ಮರಿ 7,800 900 ತನ ಆದ್ರೆ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಮರಿಗಳು ತೋರಿಸಿದ್ದಾರೆ ಅಣ್ಣವರು. ಇವ್ರು ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ, ಮೊಬೈಲ್ ನಂಬರ್ 7483587811.
ಫ್ರೆಂಡ್ಸ್, ಈ ತರ ಮರಿಗಳು ಏನಾದ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಒಂದು 60-70 ಮರಿ ಸಮೀಪ ಇರುತ್ತೆ. ಒಂದು 65 ಮರಿಗಳು ತೋರಿಸಿದ್ದೇನೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಒಳ್ಳೆ ಯೂನಿಕ್ ಮರಿಗಳು ಇದು. ಎಷ್ಟು ಅಣ್ಣ ಟೋಟಲ್ ಇವು?
62 ಅಣ್ಣ, 62.
62. ಓಕೆ, 62 ಮರಿಗಳ ಗುಂಪಿದು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಮರಿಗಳು. ನಾನು ವ್ಯಾಪಾರ ಮಾಡ್ತೀರಾ?
ಅಣ್ಣ.
ವ್ಯಾಪಾರದವ್ರು ಇದು ಇರೋ ಅಣ್ಣ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಏನ್ ಹೇಳ್ತಾರೆ ಕೇಳೋಣ ಬ್ರದರ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಾರುತಿ.
ಮಾರುತಿ. ಯಾವ್ರು?
ಬುದುಗುಂಪ.
ಬೂದುಗುಂಪ. ಎಲ್ಲಿ ಬರುತ್ತೆ?
ಇದು ಕುಷ್ಟಿ ಗಂಗಾವತಿ.
62 ಅಂದ್ರಲ್ಲ?
ಹ್ಮ್.
ಓಕೆ, ಏನ್ ಹೇಳ್ತೀರಣ್ಣ ಮರಿ?
7,700, 7,700.
7,200. ಓಕೆ, 7,200 ಹೇಳ್ತಾ ಇದ್ದಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಒಂದ್ ಮರಿ ಫೈನಲ್?
6.5 ಆದ್ರೆ ಬಿಡ್ತೀವಿ ಅಣ್ಣ.
6.5 ತನಕ ಬಿಡ್ತೀರಾ? ಓಕೆ, 6,500 ಆದ್ರೆ ಒಂದ್ ಮರಿ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ಈ ತರ ಇದೆ ಮರಿಗಳು. ಮರಿ ಹೇಳಿ.
8151868130.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಏನ್ ಹೇಳ್ತಾರೆ ಅಣ್ಣ?
ಕಕ್ಕೇರಿ ಮರಿ ಕೇಳಮ್ಮ.
ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಮಾಡ್ತೀವಣ್ಣ.
ವ್ಯಾಪಾರದವ್ರು ಇವರು.
ಹಾ,
ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎಷ್ಟು ಅಣ್ಣ ಟೋಟಲ್ ಮರಿ?
45 ಅವ್ರಿ
45. ಎಷ್ಟು ತಿಂಗಳ ಅಣ್ಣ?
ಅಣ್ಣ. ಒಂದ್ 2.5-3 ತಿಂಗಳು ಅದಾವಣ್ಣ.
2.5-3 ತಿಂಗಳ. ಅಣ್ಣ, ಇದೇನು ಟೆಂಗೂರ್ ಇದೆ ಜಾತಿ ಏನಂತಾರೆ ಅದಕ್ಕ?
ಹಾ ಅಣ್ಣ, ಇದು ಜಾತಿ ಮರಿ, ಜವಾರಿ ಮರಿ, ಜಾತಿ ಮರಿ
ಜವಾರಿ ಮರಿಗಳು. ಜವಾರಿ ಮರಿ ಅಂತೆ. ಅಣ್ಣ, ಏನ್ ಹೇಳ್ತೀರಾ ಒಂದ್ ಮರಿ ರೇಟ್?
ಅಣ್ಣ. 6,500 ಇರ್ತದೆ ರೀ.
6,500.
ಹ್ಞೂ ರೀ
ಓಕೆ, 6,500 ಒಂದ್ ಮರಿ ರೇಟ್ ಹೇಳ್ತಾ ಇದ್ರೆ. ಒಳ್ಳೆ ಯೂನಿಕ್ ಮರಿನೇ ಇದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಒಂದ್ ಮರಿ ಫೈನಲ್?
ಅಣ್ಣ. 6,000 ಒಳಗೆ ಬಂದ್ರ 100 ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಅಂದ್ರೆ 5,900 ಬಂದ್ರೆ ಬಿಡ್ತೀರಾ?
ಹಾ, ಬಿಡ್ತೀವಿ ರೀ.
ಓಕೆ, 5,900 ಬಂದ್ರೆ ಒಂದ್ ಮರಿ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ನಿಮಗೆ ಒಂದು ಮರಿಗೆ 5900 ಆದ್ರೆ ಒಂದು ಮರಿ ಹೇಳಿದ್ದಾರೆ.
ಹಾಂ,
ಟೋಟಲ್ ಒಂದೇಳೆ ಟೋಕ ಅಷ್ಟು ಮರಿ ತಗೊಂಡ್ರೆ 5800 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಒಂದೊಂದು ಮರಿಗಳು.
800 ಕೊಡ್ತೀವಿ. ಫೈನಲ್ ಬಿಡ್ತೀವಿ.
ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಹೆಸರು?
ಸೋಮಲಿಂಗಪ್ಪ, ನಮ್ಮ ಲಿಂಗಸೂರು.
ಸೋಮಲಿಂಗಪ್ಪ. ಯಾವ್ರು? ಲಿಂಗಸೂರು.
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97 400 23 762.
ಓಕೆ ಫ್ರೆಂಡ್ಸ್, ಸಿನ್ನೂರು ಸಂತೆಯಲ್ಲಿ ಈ ಥರ ಟಗರು ಮರಿಗಳು ಕೂಡ ಸಿಗುತ್ತೆ. ಒಳ್ಳೆ ಯೂನಿಕ್ ಮರಿಗಳೇ ಇದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಷ್ಟೆಲ್ಲ ಮರಿಗಳು ನಿಮಗೆಲ್ಲ ತೋರಿಸಿದ್ದೀನಿ. ಇವ್ರು ಅಣ್ಣವ್ರು ತಗೊಂಡಿದ್ದಾರಂತೆ. ಎಷ್ಟಣ್ಣ ಟೋಟಲ್?
91.
91 ಮರಿ ತಗೊಂಡಿರಾ? ಓಕೆ, 91 ಮರಿ ತಗೊಂಡಿದ್ದಾರೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತೇನೆ. ಎಷ್ಟು ತಿಂಗಳು ಇರ್ಬೋದು ಅಣ್ಣ?
4 ತಿಂಗಳು.
4 ತಿಂಗಳು ಮರಿಗಳು.
ಹೌದು.
ಓಕೆ, 4 ತಿಂಗಳು ಇದು. ಅಣ್ಣ, ಎಷ್ಟು ತಗೊಂಡ್ರಿ ಅಣ್ಣ ಒಂದು ಮರಿ?
ಮರಿ 7350 ತಗೊಂಡಿವಿ.
7350ಕ್ಕಾ?
ಹಾ,
ಓಕೆ, 7350ಕ್ಕೆ ಒಂದು ಮರಿ ವ್ಯಾಪಾರ ಆಗಿ ತಗೊಂಡೇರಿ ಇವರು. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
350.
7350 ರೂಪಾಯಿ ಒಂದು ಮರಿ ಬಿದ್ದಿದೆ. ಓಕೆ, 7350 ರೂಪಾಯಿಗೆ ಒಂದು ಮರಿ ಇವರಿಗೆ ಖರೀದಿ ಬಿದ್ದಿರುತ್ತೆ. ಈ ತರ ಮರಿಗಳು ಸಿನ್ನೂರು ಸಂತೆಯಲ್ಲಿ ಸಿಗುತ್ತೆ. ಅಣ್ಣ, ನಿಮ್ಮ ಹೆಸರು?
ನರಸಿಂಹ ಕುಷ್ಟಗಿ ಅಂತ.
ನರಸಿಂಹ ಕುಷ್ಟಗಿ. ಅಣ್ಣ, ನೀವೇನು ಸಾಕಾಣಿಕೆ ಮಾಡಕ್ ಹೋಗಿ ಸಾಕಾಣಿಕೆ ಸಲ ಹೋಗ್ತಾ ಇದ್ದೀರಾ?
ಸಾಕಾಣಿಕೆ ಮಾಡಕ.
ಓಕೆ, ಅಲ್ಲಿ ಏನು ಶೆಡ್ ಮಾಡಿದ್ದೀರಾ ಅಣ್ಣ?
ಐತಿ, ಶೆಡ್ ಐತಿ.
ಶೆಡ್ ಮಾಡಿದ್ದೀರಾ? ಓಕೆ, ಈಗ ಎಷ್ಟು ವರ್ಷದಿಂದ ಟಗರು ಸಾಕಾಣಿಕೆ ಮಾಡ್ತಾ ಇದ್ದೀರಾ ಅಣ್ಣ ನೀವು?
ಅಯ್ಯೋ, ನಮ್ದು ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು 18-20 ವರ್ಷ. ಈ ಕುರಿಯಲ್ಲಿ ಜೀವನ ಮಾಡಿದ್ರೆ 18-20 ವರ್ಷ ನಮ್ದು ಸರ್ವಿಸ್.
18-20 ವರ್ಷ. ಓಕೆ, ಅಂದ್ರೆ ನೀವು ಮೂಲತಃ ರೈತರೇ?
ಮೂಲತಃ ರೈತರ ನಾವು, ಕುರಿಗಾರ.
ಓಕೆ ಓಕೆ ಓಕೆ, ಕುರಿಗಾರರೇ. ಓಕೆ,
ಇವಾಗ ಮೊದಲೆಲ್ಲ ತಗೊಂಡು ನಾವು ವ್ಯಾಪಾರ ಮಾಡ್ತಿದ್ವಿ. ಇವಾಗ ಮರಿ ಒಳ್ಳೆ ಮರಿ ನೋಡಿ ಸೆಲೆಕ್ಷನ್ ಮಾಡಿ ನಮ್ಮ ಪಾರ್ಟಿಗೆ ಇಸ್ಕೊಡ್ತೇವೆ.
ಸಾಕಾಣಿಕೆ ಮಾಡ್ತಿದ್ದೀರಾ?
ಸಾಕಾಣಿಕೆ.
ಓಕೆ, ಅಂದ್ರೆ ಈಗ ಶೆಡ್ಡಿನಲ್ಲಿ ಎಲ್ಲ ಒಯ್ದು ಸಾಕ್ತೀರಾ?
ಹಾ ಹೌದು.
ಓಕೆ ಅಣ್ಣ, ಈಗ ಇಲ್ಲಿಂದ ಒಯ್ತೀರಲ್ಲ, ಒಯ್ದ ಮೇಲೆ ಏನಾರ ರೋಗ ರುಜಿನ ಬರುತ್ತಲ್ಲ, ಅದಕ್ಕೇನ್ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ?
ಅದು ಕಾಮನ್ ಆಗಿ ಬರ್ತಾ ಇರ್ತೈತೆ. ಮತ್ತೆ ಅದಕ್ಕೆ ಹೋದ್ಮೇಲೆ ಜೈ ಕ್ಲೋಸ್ ಹಾಕ್ತಿವಿ.
ಬರ್ತಾ ಇರ್ತೀರಾ? ಹಾ
ನಂತರ ತದನಂತರ PPR ಹಾಕ್ತಿವಿ.
ಹಾ,
ಆಮೇಲೆ ಬ್ರೂಟಾನ್, ET ಅವು ಸ್ಟೆಪ್ ಬೈ ಸ್ಟೆಪ್ ಕೊಡ್ತೀವಿ.
ಕೆಲವೊಂದು ವ್ಯಾಕ್ಸಿನ್ಗಳು ಮಾಡ್ತಾ ಇರ್ತೀರಾ?
ವ್ಯಾಕ್ಸಿನ್ ಮಾಡ್ತೀವಿ.
ಓಕೆ
ಇವಾಗ ಬೇಸಿಗೆ ಬಂದ್ರೆ ಸ್ವಲ್ಪ
ಫ್ರೆಂಡ್ಸ್, ಎಲ್ಲ ಮರಿಗಳಂತೂ ತೋರಿಸಿದ್ದೇನೆ. ಅಣ್ಣವರು ಸಾಕಾಣಿಕೆ ಬಗ್ಗೆ ಮಾಹಿತಿ ಕೂಡ ನಿಮಗೆ ತಿಳಿಸಿದ್ದಾರೆ. ಅಣ್ಣ, ಕೊನೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9632802207.
9632802207. ನಮ್ಮ ರೈತರು ಏನಾದ್ರು ಸಾಕಾಣಿಕೆ ಮಾಡೋಗೋಸ್ಕರ ನಿಮ್ಮಲ್ಲಿ ಏನಾದ್ರು ಮಾಹಿತಿ ಕೇಳಿದ್ರೆ ನಿಮ್ಗೆ ಹೇಳಿ ಕೊಡ್ತೀರಾ ಸ್ವಲ್ಪ?
90% ಹೇಳ್ತೀವಿ.
ಓಕೆ, ಹೇಳ್ತೀವಿ ಅಂತ ಹೇಳ್ತಾರೆ,
ಯಾರಾದ್ರೂ ಬರ್ಬೋದು, ನಮ್ಮ ಸಜೆಷನ್ ಕೇಳಿದ್ರೆ ಹೇಳ್ತೀವಿ.
ಹೇಳ್ತೀರಾ?
Okay.
Okay okay okay, thank you.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಟಗರುಗಳಿದೆ. ಬ್ರದರ್ ತಂದಿದ್ದಾರೆ. ಟೋಟಲ್ 23 ಅಂದ್ರಲ್ಲ?
ಹಾ, 23 ಇದಾವ್ರಿ.
23 ಇದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಮರಿಗಳಿದು. ಎಷ್ಟು ತಿಂಗಳು ಅಣ್ಣ?
ಇವ 7 ತಿಂಗಳ.
7-8 ತಿಂಗಳು ಮರಿಗಳದ.
ಹಾ, 7-8 ತಿಂಗಳು ಇದಾವ.
ಓಕೆ, 7-8 ತಿಂಗಳು ಮರಿ ಅಂತೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮಸ್ಕಾರ. ಶೇಖರ.
ಶೇಖರ್.
ಹಾ,
ಓಕೆ, ಯಾವ್ರಣ್ಣ ನಿಮ್ದು?
ಬೂದುಗುಂಪ.
ಓಕೆ, ಏನ್ ಹೇಳ್ತೀರಣ್ಣ ಮರಿ ರೇಟು?
ಇವ 12.5 ಹೇಳ್ತೀವ್ರಿ, 11,000 ಆದ್ರೆ ಬಿಟ್ಬಿಡ್ತೀವಿ.
12.5 ಹೇಳೋದು.
ಹಾ,
ಓಕೆ, 12,500 ಹೇಳ್ತಾರೆ. ಫೈನಲ್ ಎಷ್ಟಾದ್ರೂ ಬಿಡ್ತಾರೆ ಕೇಳೋಣ. ಅಣ್ಣ, ಫೈನಲ್ ಒಂದ್ ಮರಿ ಎಷ್ಟಾದ್ರೂ ಬಿಡ್ತೀರಾ?
11,000.
11,000 ಬಂದ್ರೆ ಬಿಡ್ತೀರಾ?
ಹಾ,
ಓಕೆ, 11,000 ಫೈನಲ್ ಆಗಿ ಬಿಡ್ತಾರೆ ಅಂತ ಒಂದ್ ಮರಿಗೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಒಂದೇ ಟೋಕ ಅಷ್ಟು ಮರಿ ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಣ್ಣ?
10.5.
10.5 ಹೆಂಗ್ ಬಿಡ್ತೀರಾ?
ಹಾ
ಓಕೆ, ಅಷ್ಟು ಮರಿ ತಗೊಂಡ್ರೆ 10,500 ಹಂಗ್ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾನೆ. ಒಂದು ಎರಡು ತಗೊಂಡ್ರೆ 11,000 ಹೇಳ್ತಾರೆ.
ಹಾ,
ಟೋಟಲ್ ಆಗಿ ತಗೊಂಡ್ರೆ 10,500 ಆಗಿ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಸರಿ.
7259492982. ಓಕೆ, ಈ ತರ ಮರಿಗಳು ಏನಾದ್ರು ಬೇಕಾದ್ರೆ ಬ್ರದರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಹೆಸರು ಶೇಖರ್ ಅಂತ. ನಿಮ್ಮ ಹೆಸರು ಶೇಖರ್ ಅಲ್ಲಣ್ಣ? ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿಗಳಿದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇದು ರೈತರ ಮರಿಗಳು, ಇದು ಕುರಿಗಾಯವ್ರದ್ದು. ಕುರಿಗಳ ನೀವು ಎಷ್ಟವಣ ಕುರಿ? 30 ಕುರಿ. ಓಕೆ, 30 ಕುರಿಗಳು ಕಾಯ್ತಾರಂತ ಇವ್ರು. ಇಲ್ಲಿ ಸಿಂಧನೂರು ಸಂತೆಯಲ್ಲಿ ಮರಿಗಳು ತಂದಿದ್ದಾರೆ. ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಂದು 6 ಇದು, ಇವು ಎಷ್ಟಣ್ಣ? ಇವು 4, 10 ಮರಿ ಟೋಟಲ್. ಓಕೆ, 10 ಮರಿ ಇಲ್ಲಿ ತಂದಿದ್ದಾರೆ. ಅಣ್ಣ, ಎಷ್ಟು ತಿಂಗಳು ಅಣ್ಣ ಇವು?
2.5 ತಿಂಗಳು ಅಣ್ಣ, 2.5 ತಿಂಗಳು, 2.5 ತಿಂಗಳು.
2.5 ತಿಂಗಳು. ಓಕೆ, 2-2.5 ತಿಂಗಳು ಮರಿಗಳು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ರೇಟ್ ಏನ್ ಹೇಳ್ತಾ ಇದ್ರಾ?
ನಾವು 6,000 ಹಂಗೆ ಹೇಳ್ತಿದ್ವಿ.
6,000 ಹಂಗೆ ಹೇಳ್ತಾ ಇದ್ದೀರಾ? ಓಕೆ, 6,000 ಹಂಗೆ ಹೇಳ್ತಾ ಇದ್ದಾರೆ. ಮರಿ ಎಲ್ಲ ವಿವರವಾಗಿ ತೋರಿಸ್ತಾ ಇದೆ ನಿಮ್ಗೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಒಂದ್ ಮರಿ?
5,600 700, 5,600 700.
5,600 ತನಕ ಬಂದ್ರೆ ಬಿಡ್ತೀರಾ? ಓಕೆ, 5,600 ತನಕ ಬಂದ್ರೆ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಹೆಸರು?
ಮಲ್ಲಾಪುರ ನನ್ನ ಹೆಸರು.
ಮಲ್ಲಪ್ಪ. ಯಾವ್ರು?
ಎಕ್ಕರ್ನಾಳ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, 9164549342.
ಹೇಳಿ. ಫ್ರೆಂಡ್ಸ್, ಸಿಂಧನೂರು ಟಗರು ಮರಿ ಸಂತೆ ಎಲ್ಲ ವಿಡಿಯೋ ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಈ ಕಡೆ ಒಂದ್ ಕಡೆ ಸಪರೇಟ್ ಆಗಿ ಸಾಕಾಣಿಕೆ ಬೇಕಾಗುವಂತ ಮರಿಗಳು ಇರುತ್ತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಒಂದು 6 ಟಗರು ಮರಿ ಇದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ. ಏನ್ ಹೇಳ್ತಾರೆ ಕೇಳೋಣ. ರೈತರ ವ್ಯಾಪಾರದವರ ನೀವು?
ರೈತರ ಅಣ್ಣ.
ರೈತರು ಸಾಕಿದ್ದೀರಾ?
ಹಾ ಅಣ್ಣ.
ಎಷ್ಟ ಕುರಿ ನಿಮ್ದು?
ನಮ್ಮ 200 ಇದಾವೆ.
200 ಕುರಿ. ಓಕೆ, 200 ಕುರಿ ನಾಯಕ ಇವರು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರೇನ?
ನಮಸ್ಕಾರ ಅಣ್ಣ. ಮಂಜುನಾಥ ಅಂತ.
ಯಾವೂರು?
ಛತ್ರ.
ಛತ್ರ. ಓಕೆ, 200 ಕುರಿ ಐತೆ ನಿಮ್ಮ ಹತ್ರ?
ಹಾ ಅಣ್ಣ, 200.
ನೀವು ಮರಿ ಏನ್ ಮಾರಕ್ ತಂದಿರಾ ಅಣ್ಣ?
ಹಾ ಅಣ್ಣ, ಮಾರಾಕ್ತೀನಿ.
ಓಕೆ, 6 ಐತೆ ಅಂದ್ರಲ್ಲ, ಎಷ್ಟ್ ತಿಂಗಳು ಅಣ್ಣ ಇವು?
ಹಾ ಅಣ್ಣ, 6 ಮರಿ ಇದಾವೆ. ಅಣ್ಣ, ಬೆಳಗ್ಗೆ 10 ತಂದಿದ್ವಿ, ಇನ್ನು 4 ಮಾರಿ ಹಾಕಿದ್ವಿ, 6 ಉಳಿದಿದ್ದಾವೆ.
ಹಾ, ಟೋಟಲ್ 10 ತಂದಿರಿ, 6 ಉಳ್ದವ, 4 ಮಾರಾಟ ಆಗ್ಯಾವ. ಓಕೆ, ಟೋಟಲ್ ಈ ಸಂತೆಯಲ್ಲಿ 10 ಮರಿಗಳು ತಂದಿದ್ದಾರೆ ಇವರು. 6 ಮರಿಗಳು ಉಳಿದಿವೆ, 4 ಮರಿ ಮಾರಾಟ ಆಗಿರುತ್ತೆ. ಎಷ್ಟೊಂದು 3 ತಿಂಗಳವ?
ಹಾ, 2.
2.5-3 ತಿಂಗಳ ಒಳಗ.
ಹಾ
ಓಕೆ, 2.5-3 ತಿಂಗಳ ಮರಿಗಳು ಇದು. ರೇಟ್ ಏನ್ ಹೇಳ್ತೀರಣ್ಣ?
ಅಣ್ಣ, ನಾವು 7,000 ಹಂಗೆ ಹೇಳ್ತಾ ಇದೀವಿ, ಅವರು 6,000 ಹಂಗೆ ಕೇಳ್ತಾ ಇದಾರೆ.
ಹಾ, 7,000 ಹೇಳ್ತಾ ಇದೀರಾ, 6,000ದಂಗೆ ಕೇಳಿದಾರೆ. ನೀವು ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
200-300 ಬಂದ್ರೆ ಬಿಡೋದು, 200-300 ಬಂದ್ರೆ ಬಿಡೋದು.
ಎಷ್ಟ್ರ ಮೇಲೆ?
6,200 300.
6,200 ಬಂದ್ರೆ ಬಿಡ್ತೀರಾ? ಓಕೆ, 6,200 ಬಂದ್ರೆ ಬಿಡ್ತಾರಂತೆ. ಈ ತರ ಇದೆ ಮರಿಗಳು, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ ವಿವರವಾಗಿ. ಫೈನಲ್ 6,200ಗೆ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7019289320.
ಫ್ರೆಂಡ್ಸ್, ಸಿಂಧನೂರು ಮರಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಕೊನೆಯವರೆಗೂ ನೋಡಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳು ಫ್ರೆಂಡ್ಸ್.